ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ Basavaraj Kattimani. ಇವತ್ತು ಆಗಸ್ಟ್ ಹದಿನಾಲ್ಕು, ನಾಳೆ ಆಗಸ್ಟ್ ಹದಿನೈದು. ನಿಮ್ಮೆಲ್ಲರಿಗೂ ಗೊತ್ತಿರುವ ಹಂಗೆ ಪ್ರತಿ ವರ್ಷ ನಾವು ಆಗಸ್ಟ್ ಹದಿನೈದನ್ನು ಭಾರತದ ರಾಷ್ಟ್ರೀಯ ಹಬ್ಬ ಅಥವಾ ಸ್ವಾತಂತ್ರ್ಯ ದಿನಾಚರಣೆ ಅಂತ ಆಚರಣೆ ಮಾಡ್ತೀವಿ. ನಿಮಗೆಲ್ಲ ಗೊತ್ತಿರುವ ಹಂಗೆ ನಮ್ಮ ದೇಶ ಸಾವಿರದ ಒಂಬೈನೂರ ನಲವತ್ತೇಳು ಆಗಸ್ಟ್ ಹದಿನೈದರಂದು ಬ್ರಿಟಿಷರಿಂದ ಮುಕ್ತಿ ಹೊಂದಿತು. ಅಲ್ಲಿಂದ ನಮ್ಮ ಸ್ವತಂತ್ರ ಹೋರಾಟಗಾರರ ನೆನಪಿಗಾಗಿ ಅಥವಾ ನಮ್ಮ ದೇಶದ ಯುವಕರು ಈ ಒಂದು ದೇಶದ ಸ್ವಾತಂತ್ರ್ಯಕ್ಕಾಗಿ ತಮ್ಮ ಪ್ರಾಣವನ್ನು ಮುಡಿಪಾಗಿಟ್ಟರೆ ಮುಡಿಪಾಗಿಟ್ಟಿದ್ದರ ಫಲವಾಗಿ ನಾವು ಪ್ರತಿ ವರ್ಷ ಆಗಸ್ಟ್ ಹದಿನೈದನ್ನು ಸ್ವತಂತ್ರ ದಿನಾಚರಣೆ ಅಂತ ಆಚರಣೆ ಮಾಡ್ತೀವಿ. ಅದೇ ರೀತಿ ಇದೇ ಈ ವರ್ಷವೂ ಕೂಡ ನಾವು ಆಗಸ್ಟ್ ಹದಿನೈದನ್ನು ಎಪ್ಪತ್ತೆಂಟನೇ ಸ್ವಾತಂತ್ರ್ಯ ದಿನಾಚರಣೆ ಅಂತ ಆಚರಣೆ ಮಾಡ್ತಾಯಿದ್ದೀವಿ. ಇವತ್ತು ಆಗಸ್ಟ್ ಹದಿನಾಲ್ಕು ಆಗಿರೋದ್ರಿಂದ ನಾಳೆ ನಮ್ಮ ಕಾಲೇಜ್ ಒಳಗಡೆ ಈ ಒಂದು ಧ್ವಜಾರೋಹಣ ಕುರಿತು ಪೂರ್ವ ತಯಾರಿಯನ್ನು ಎಲ್ಲ ಮಾಡ್ತಾಯಿದ್ದೀವಿ. ಇದರ ಜೊತೆಗೆ ನಮ್ಮ ಕಾಲೇಜಿನ N S N C C, N S S, Bharat Scout and Guide ಈ ಎಲ್ಲ ವಿದ್ಯಾರ್ಥಿಗಳ ಒಂದು ತಯಾರಿ ಕೂಡ ಅಚ್ಚುಕಟ್ಟಾಗಿ ನಡೀತಾ ಇದೆ. ಈ ಒಂದು ತಯಾರಿ ಯಾವ್ಯಾವ ರೀತಿ ಮಾಡ್ತಾ ಇದ್ದಾರೆ ನಮ್ಮ ಹುಡುಗರು ಅದನ್ನೆಲ್ಲ ನೋಡ್ಕೊಂಬರೋಣ ಬರ್ರಿ. ಇದ್ರ ಜೊತೆಗೆ ನಾವು ನಮ್ಮ ಈ ಕಾಲೇಜಲ್ಲಿ ನಮ್ಮ ಕಾಲೇಜಲ್ಲಿ ನಾವು ಈ ಒಂದು ಸ್ವತಂತ್ರ ದಿನಾಚರಣೆಯಲ್ಲಿ ನಮ್ಮ ಕಾಲೇಜ್ ಒಳಗಡೆ ಭಾಗವಹಿಸೋಕ್ಕಾಗಲ್ಲ. ಯಾಕಪ್ಪ ಅಂದರೆ ನಾವು ಈಗ ಡಿಗ್ರಿ ಕೊನೆ ಹಂತ ಅಂದರೆ ನಾವು ಓದಿದ್ದು B A final B A course. ಹಾಗಾಗಿ ಬಿ ಎ ಫೈನಲ್ ಇಯರಲ್ಲಿ ಇರೋದ್ರಿಂದ ಈ ಒಂದು ಆಗಸ್ಟ್ ಹದಿನೈದು ನಾವು ಈ ಕಾಲೇಜ್ ಒಳಗಡೆ ಆಚರಣೆ ಮಾಡ್ತಕ್ಕಂಥ ಕೊನೆಯ ಸ್ವತಂತ್ರ ದಿನಾಚರಣೆ. ಮುಂದಿನ ದಿನಮಾನಗಳಲ್ಲಿ ನಮ್ಮ ಕಾಲೇಜ್ ಒಳಗೆ ಆಚರಣೆ ಮಾಡಿರ್ತಕ್ಕಂಥ ಈ ಸ್ವತಂತ್ರ ದಿನಾಚರಣೆ ಆಗಿರ್ಬೋದು ಅಥವಾ ಗಣರಾಜ್ಯೋತ್ಸವ ಆಗಿರ್ಬೋದು ಭಾಳ ಮಿಸ್ ಮಾಡ್ಕೊತೀವಿ. ಈ ವರ್ಷ ಈ ಒಂದು ಕೊನೆಯ ಸ್ವಾತಂತ್ರ್ಯ ದಿನಾಚರಣೆ ಆಗಿರೋದ್ರಿಂದ ಇದನ್ನು ಭಾಳ ಅಚ್ಚುಕಟ್ಟಾಗಿ ಅಷ್ಟೇ ಸಂಭ್ರಮದಿಂದ ಆಚರಣೆ ಮಾಡಕತ್ತೀವಿ. ಒಂದು ಪ್ರಿಪ್ರೇಷನ್ ಕೂಡ ಅಷ್ಟೇ ತಯಾರಾಗಿ ನಡೀತಾ ಇದೆ ಅಲ್ಲಿ ಗ್ರೌಂಡ್ ಒಳಗಡೆ. ನಮ್ಮೆಲ್ಲ ಹುಡುಗರು ತಮ್ಮ ಎಫರ್ಟನ್ನು ಹಾಕಿ ಸ್ವತಂತ್ರ ದಿನಾಚರಣೆ ಚೆನ್ನಾಗಿರಲಿ ಅಂತೇಳಿ ರೆಡಿ ಮಾಡ್ತಾಯಿದ್ದಾರೆ. ಈಗ ನಿಮ್ಮನ್ನು ಆ ಒಂದು ಸ್ವತಂತ್ರ ದಿನಾಚರಣೆ ಪ್ರಿಪ್ರೇಷನ್ ಕರ್ಕೊಂಡು ಹೋಗ್ತಾಯಿದ್ದೀನಿ. ಇವನು ನಮ್ಮ ಜಿಗರಿ ದೋಸ್ತ ಪ್ರವೀಣ, ಕ್ಯಾಟ್ ಕಾಮಿಡಿ ನನ್ನ ಮಗ. ಬರೇ ನಗೋದು ನಗ್ಸೋದು ಇವಂದೇ ದೊಡ್ಡ ಕಾಯಿ ಕಾಯ್ಬಿಟ್ಟೈತಿ. ಈಗ ಅಲ್ಲಿ ಪ್ರಿಪ್ರೇಷನ್ ನಡೀತಾ ಇದೆ. ಎಲ್ಲರ ಕಣ್ಣು ನಮ್ಮ ಮ್ಯಾಗ ಐತೆ. ಯಾಕಪ್ಪ ಅಂದ್ರೆ ಒಬ್ರು ಯಾರು ವಿಡಿಯೋ ಮಾಡ್ತಾರಂದ್ರೆ ಹೆಂಗೆ ಮಾಡ್ತಿರ್ತಾರೆ, ಹಂಗಾಗಿ ನೋಡಕತ್ತಾರ. ಬರ್ರಿ.
ಅದನ್ನೆಲ್ಲ ಹೇಳ್ಬಾರ್ದು, ನೀವು ತಪ್ಪು ಹುಡುಕ್ಬಾರ್ದು. ಅಲ್ಲ, ನಾನೇನ್ ತಪ್ಪು ಹುಡುಕಂದ್ರ ನಾ ಏನಂತಾರಲ್ಲ. ಸೆಂಟ್ರ್ ಒಂದ್ ಏನ್ರ ಇಡ್ತೀರನ ಅಣ್ಣ? ಏ ಭಾರಿ ಆಗತ್ತೆ. ಮಗ ನಮ್ದೇ ಮಗ ಇದು ನಡ್ಬರ್ಕು ಅದೇ ಮಗ ಇದು ಒಂಚೂರು ಇಲ್ಲ, ಅದು ಇಡಂತ ಪದ್ಧತಿ ಇಲ್ಲ.
ಸೀನಿಯರ್ ಅಂಡರ್ ಆಫೀಸರ್ ಆದ ಮೇಘನಾಥ್ ದಂಡ್ಗಿ ಅವರು ಆ, ನಾಳೆಯ ಕುರಿತು ಡ್ರಿಲ್ಲನ್ನು ಪ್ರಾಕ್ಟೀಸ್ ಮಾಡುತ್ತಿದ್ದಾರೆ.
ಈ ಥರ ಮಾಡ್ಬೇಡ, ಇಷ್ಟು ಜರ್ಸಿ. ಹೋಗ್ಬೇಕು ಇವಾಗ.
जय श्रीमान श्रीमान V M S R परिवार और एन सी सी परिवार ध्वजारोहण के लिए अनुमति चाहता हूँ श्रीमान।
ಹಾ, ಜೈ, ಈಗ ಸೆಲೆಕ್ಟ್ ಮಾಡು. ಕೆಳಗೆ.
जय श्रीमान।
ಈಚೆ ಮುಡಾಕ.
ಕೈ ಹೆಂಗ್ ಬರ್ಬೇಕು?
ಹಾ, ಓಕೆ ಓಕೆ, ಬ್ಯಾಲೆನ್ಸ್. ಇವತ್ತು ನಾರ್ಮಲಿ ಮಾಡಿ, ನಾಳೆ ಶೂಟ್ ಯಾಕಂತ ಹಿಲ್ಸ್ ಇದು ಇರ್ತಾವ, ಡಿ ಎಮ್ ಎಸ್ ಇರ್ತಾವ. ಹಾ, ಹೋಗ್ಬೇಕು ನೀ ಟೀಚರ್ ಮಾಡಾಗ ಹೋಗ್ಬೇಕು, ನಿಂದ್ರಂಗಿಲ್ಲ. ಇವ ಹಿಂದ್ ಏನ್ ಮಾಡಕತ್ತಾನ? ಮುಂದ್ ಬಂದ್ ವಿಡಿಯೋ ಮಾಡು, ಹಿಂದ್ ಮಾಡ್ತಿಲ್ಲ. ಆ ಬಾಕ್ಸ್ ಒಳಗ ಹೋಗ್ಬೇಕು. ಹಾ ಹಾ, ಪಿಚ ಮಾಡ, ಪಿಚ ಮಾಡ. ಓಕೆ ಓಕೆ, ಹಾ. ಧ್ವಜ ಈಗ ಫ್ಲಾಗ್ ಹಾರತೈತಿ. ಈ ತರ ಹಿಂಗ ಮಾಡುಮ್ದ ಅಲ್ಲೊಂದ್ ಫ್ಲಾಗ್ ಉಚ್ತಿಲ್ಲ ಅವಾಗ ಸಲ್ಯೂಟ್.
ನೋಡ್ರಿ, ಈಗೆಲ್ಲ ನಮ್ಮ ಕಾಲೇಜ್ ಪ್ರಿಪ್ರೇಷನ್ ಮುಗೀತು. ಇವಾಗ ನಾನು ಹಾಸ್ಟೆಲ್ ಕಡೆ ಹೋಗ್ತಾ ಇದ್ದೀನಿ. ನಮ್ಮ ಹಾಸ್ಟೆಲ್ ಕೂಡ ಭಾಳ ಚೆನ್ನಾಗಿ ಪ್ರಿಪ್ರೇಷನ್ ಮಾಡಿರ್ತಾರೆ. ಆಗಸ್ಟ್ ಹದಿನೈದು ಅಂದ್ರೆ ಒಂದು ರೀತಿ ಹಬ್ಬದ ಥರ ಎಲ್ಲ ರೆಡಿ ಮಾಡಿರ್ತಾರೆ. ನಿಮಗೂ ತೋರಿಸ್ತೀನಿ, let's see. ಇದೆ ನೋಡ್ರಿ, ಇಲ್ಲಿ ಕಾಣುತ್ತಲ್ಲ ನಮ್ಮ ಹಾಸ್ಟ್ಲು. ಎಲ್ಲ ಲೈಟ್ ಹಾಕಿ ಮಿಂಚು ಮಿಂಚು ಮಾಡ್ಯಾರ. ಬಾರಿ ಒಳಗಡೆ ಹೋಗೋನು. ಸಖತ್ತಾಗಿ ರೆಡಿ ಮಾಡ್ಯಾರ. ಕಾಣಿಸ್ತಾ ಇದೆಯಲ್ಲ ಲೈಟಿಂಗು. ಇದೆ ನೋಡ್ರಿ ನಮ್ಮ hostel, Hungund B C M hostel. ಇಲ್ಲೆಲ್ಲ ಗೇಟಿಗೆ ತೆಂಗಿನ ಗರಿ ಕಟ್ಟ್ಯಾರ. ನೋಡ್ರಿ, ನಮ್ಮ ಹುಡುಗರೆಲ್ಲ ಇಲ್ಲಿ ನಿಂತಾರ.
Welcome to my hostel.
Hi friends.
ಆಗಿದ್ದಾಗೋಯ್ತು, ಮುಚ್ಚಾಲೆ ಬಾಯ್ಲಿ, ಎಷ್ಟು ಮಾತಾಡ್ತಿದ್ಯಾ?
Hi friends.
ಬರ್ರಿ ಬರ್ರಿ, ಆತ ಪರಿಚಯ ಫಂಕ್ಷನ್ ಹಿಡಿದಿದ್ದೀನಿ ಹಂಗಾರ. ಕ್ಯಾಮ್ರಾ ಬೇಡ.
ನೋಡ್ರಿ, ಎಲ್ಲ ಲೈಟ್ ಹಾಕಿ ಅವನವನು ಮಿಂಚು ಗಿಂಚು ಮಾಡ್ರಿ ಎಲ್ಲ. ನಮ್ಮ ಹುಡುಗರು ಇಂಡಿಯಾ ಮ್ಯಾಪ್ ಬಿಡಿಸಿ ಗಿಚ್ಚಾಗಿ ಜೈ ಹಿಂದ್ ಜೈ ಕರ್ನಾಟಕ ಮಾತೆ ಅಂತ ಬರ್ದ್ಬಿಟ್ರ. ನೋಡಿದ್ರಲ್ಲ, ಇದೆ ನೋಡ್ರಿ ನಮ್ಮ ಹಾಸ್ಟೆಲ್ಲು. ಹಾಸ್ಟೆಲ್ನ ಪ್ರಿಪ್ರೇಷನ್ನು ಇನ್ನೂ ಭಾಳಷ್ಟು ಪ್ರಿಪ್ರೇಷನ್ ಮಾಡೋದೈತಿ. ಎಲ್ಲರಿಗೂ ಗುಡ್ ಮಾರ್ನಿಂಗ್. ಎಲ್ಲರಿಗೂ ಎಪ್ಪತ್ತೆಂಟನೇ ಸ್ವಾತಂತ್ರ್ಯ ದಿನಾಚರಣೆ ಶುಭಾಶಯಗಳು. ಬರ್ರಿ, ನಮ್ಮ ಕಾಲೇಜ್ಗೆ ಹೋಗೋಣ ಈಗ. ಎಲ್ಲ ಪ್ರಿಪ್ರೇಷನ್ ನಡೀತಾ ಇದೆ. ಹ್ಮ್. ಇನ್ನು ಹುಡುಗರು ಬರ್ತಾ ಇದ್ದಾರೆ. ನಾನು ನನ್ನ ದೋಸ್ತ ಸ್ಕೌಟ್ ಡ್ರೆಸ್ಸಲ್ಲಿ ರೆಡಿ ಆಗಿದ್ದೀವಿ. ನಂತರ ನಮ್ಮ ಕಾಲೇಜೊಳಗೆ ಲೆಫ್ಟಿನೆಂಟ್ ಶ್ರೀ ಎಸ್ ಪಿ ಚಳಗೇರಿ ಅವರ ನೇತೃತ್ವದೊಳಗೆ ಧ್ವಜಾರೋಹಣ ಕಾರ್ಯಕ್ರಮವನ್ನು ನೆರವೇರಿಸಲಾಯಿತು. ನಂತರ ನಮ್ಮ ಪ್ರಿನ್ಸಿಪಾಲರಾದ ಶ್ರೀಮತಿ ಎಸ್ ಕೆ ಮಠ್ ಮೇಡಮ್ ಅವರು ಈ ಸ್ವಾತಂತ್ರ್ಯೋತ್ಸವದ ಕುರಿತು ಭಾಷಣವನ್ನು ಮಾಡಿದರು. ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಸ್ವಾತಂತ್ರ್ಯೋತ್ಸವದ ಒಂದು ಘೋಷವಾಕ್ಯ ಏನಪ್ಪ ಅಂದ್ರೆ, ವಿಕಸಿತ ಭಾರತ. ಎರಡು ಸಾವಿರದ ನಲವತ್ತೇಳರ ಹೊತ್ತಿಗೆ ಭಾರತ ಅಭಿವೃದ್ಧಿ ಹೊಂದಿದ ರಾಷ್ಟ್ರವಾಗಿ ಹೊರಹೊಮ್ಮಲಿದೆ ಎಂಬುದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಘೋಷವಾಕ್ಯವಾಗಿದೆ.
ನಂತರ ನಮ್ಮ ಕಾಲೇಜೊಳಗೆ ಸಸಿ ನೆಡುವ ಕಾರ್ಯಕ್ರಮವನ್ನು ನಡೆಸಲಾಯಿತು. ಅದರ ಪ್ರಕಾರ ಎಲ್ಲ N S S, N C C, scout and guides ವಿದ್ಯಾರ್ಥಿಗಳು ಈ ಒಂದು ಸಸಿ ನೆಡುವ ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು. ನಂತರ ಫೋಟೋ ಸೆಷನ್ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿತ್ತು. ಅದರ ಪ್ರಕಾರ ಎಲ್ಲರೂ ಫೋಟೋನ ತೆಗೆಸಿಕೊಂಡರು. ಫೋಟೋ ಸೆಷನ್ ಕಾರ್ಯಕ್ರಮ ಮುಗಿದ ನಂತರ ಎಲ್ಲ ಎನ್ ಸಿ ಸಿ ಮತ್ತು ಸ್ಕೌಟ್ ಆ್ಯಂಡ್ ಗೈಡ್ಸ್ ವಿದ್ಯಾರ್ಥಿಗಳು ತಾಲೂಕು ಆಡಳಿತ ಭವನಕ್ಕೆ ಹೋಗಿ ಅಲ್ಲಿ ನಡೀತಕ್ಕಂಥ ಧ್ವಜಾರೋಹಣ ಕಾರ್ಯಕ್ರಮದೊಳಗೆ ಭಾಗವಹಿಸಿದೆವು.
ಥು ಥು ಥು. ನಾನು ಕಣ್ಣೆದ್ರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ. ಥು.
ನೇತೃತ್ವದಲ್ಲಿ ಅತ್ಯಂತ ಶಿಸ್ತುಬದ್ಧಾಗಿರ್ತಕ್ಕಂಥ ಒಂದು ಪಥಸಂಚಲನ ಇದೀಗ ಪ್ರಾರಂಭಗೊಳ್ತಾ ಇದೆ. ನಂತರದಲ್ಲಿ V M S R ಕಾಲೇಜಿನ ಎನ್ ಸಿ ಸಿ ತಂಡದ ಒಂದು ಸದಸ್ಯರು ಕೂಡ ಆ ಒಂದು ಪಥಸಂಚಲನದಲ್ಲಿ ಪಾಲ್ಗೊಂಡಿದ್ದಾರೆ. ಮೇಘನಾಥ್ ದಂಡಿಗೆಯವರ ನೇತೃತ್ವದಲ್ಲಿ ಆ ಒಂದು ಪಥಸಂಚಲನ ಪ್ರಾರಂಭಗೊಂಡಿದೆ. ಈ ಎಲ್ಲ ಪಥಸಂಚಲನದ ಗೌರವ ರಕ್ಷೆಯನ್ನ ಮಾನ್ಯ ಶಾಸಕರಾದಿಯಾಗಿ ಆ ವೇದಿಕೆಯಲ್ಲಿ ಇರ್ತಕ್ಕಂಥ ಎಲ್ಲ ಗಣ್ಯರು ಸ್ವೀಕರಿಸಬೇಕು ಅಂತ ಹೇಳಿ ವಿನಂತಿಸ್ಕೊಳ್ತಾ ಇದ್ದೇವೆ. ಇನ್ನು ಎಲ್ಲರೂ ಚಪ್ಪಾಳೆಯನ್ನ ತಟ್ಟುವುದರ ಮೂಲಕ ಎಲ್ಲ ಪಥಸಂಚಲನದಲ್ಲಿ ಪಾಲ್ಗೊಂಡಿರ್ತಕ್ಕಂಥ ತಂಡಗಳನ್ನ ಪ್ರೋತ್ಸಾಹಿಸಬೇಕು ಅಂತ ತಮ್ಮಲ್ಲಿ ವಿನಂತಿಸ್ಕೊಳ್ತಾ ಇದ್ದೇವೆ. ಇನ್ನ ಸ್ಕೌಟ್ಸ್ ಅಂಡ್ ಗೈಡ್ಸ್ ತಂಡದವರು ಕೂಡ ಈ ಒಂದು ಪಥಸಂಚಲನದಲ್ಲಿ ಪಾಲ್ಗೊಂಡಿದ್ದಾರೆ. V M S R Vastrad ಕಾಲೇಜಿನ Basavaraj Kattimani ಅವರ ಒಂದು ನಾಯಕತ್ವದಲ್ಲಿ, ಅಂಡರ್ ಆಫೀಸರ್ ಅವರ ನಾಯಕತ್ವದಲ್ಲಿ ಈ ಒಂದು ಪಥಸಂಚಲನ ಒಂದು ಪ್ರಕ್ರಿಯೆ ಪ್ರಾರಂಭಗೊಂಡಿದೆ. ಒಂದು ಸಂದರ್ಭ ಅತ್ಯಂತ ಶಿಸ್ತುಬದ್ಧವಾಗಿ ತಮ್ಮ ಒಂದು ಪಥಸಂಚಲನವನ್ನು ನಡೆಸಿರ್ತಕ್ಕಂಥ ಎನ್ ಎಸ್ ಎಸ್ ಹಾಗೂ ಸ್ಕೌಟ್ ಅಂಡ್ ಗೈಡ್ಸ್ ತಂಡದ ಎಲ್ಲ ಸದಸ್ಯರಿಗೆ ಅನಂತ ಅನಂತ ಧನ್ಯವಾದಗಳು.
ಧ್ವಜಾರೋಹಣದ ನಂತರ ನಾವು ತಾಲೂಕು ಆಡಳಿತದ ಕೇಂದ್ರದ ಮುಂದೆ ಗ್ರೂಪ್ ಫೋಟೋನ ತೆಗೆಸಿಕೊಂಡೆವು. ಈ ಒಂದು ಧ್ವಜಾರೋಹಣ ಕಾರ್ಯಕ್ರಮದೊಳಗೆ ಭಾಗವಹಿಸಿದ ಎಲ್ಲ ನನ್ನ ಸ್ಕೌಟ್ ಸ್ನೇಹಿತರಿಗೆ ತುಂಬ ಹೃದಯದ ಧನ್ಯವಾದಗಳು. ಯಾಕಂದ್ರೆ ನಾವು ಮುಂದಿನ ವರ್ಷ ಈ ಒಂದು ಧ್ವಜಾರೋಹಣ ಕಾರ್ಯಕ್ರಮದೊಳಗೆ ಆ್ಯಸ್ ಎ ಸ್ಕೌಟ್ ವಿದ್ಯಾರ್ಥಿಯಾಗಿ ಭಾಗವಹಿಸೋಕ್ಕಾಗಲ್ಲ. ಹಾಗಾಗಿ ಇದೆಲ್ಲ ನಮ್ಮ ನೆನಪಿನಲ್ಲಿ ಮಾತ್ರ ಉಳಿಯುತ್ತದೆ ಎಂಬುದು ನಮ್ಮ ಅಭಿಲಾಷೆ.
Parade! South! Parade! सामने से स्टैंड मार्च तक चल। Parade! Thumb! Parade! सामने सैल्यूट! Parade! Salute! Parade! पीछे मुड़। परेड! सामने से तक चल। Parade! Thumb! Parade! पीछे मुड़।
Thanks. Love you. Forever.